ನೋಡಿ, ಹೊಸ ಕಾಂಬಿನೇಷನ್ ಅನಿಸುತ್ತಾ ನಿಮಗೆ? ಗೋರಿಕಾಯಿ ಪಲ್ಯ, ಸಜ್ಜೆ ರೊಟ್ಟಿ, ಈರುಳ್ಳಿ ಮತ್ತು ಕಾಳಿಂದು ಗೊಜ್ಜು. ಇದು ಇವತ್ತು ಈ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಕಾಳು ಇಟ್ಕೊಂಡಿದ್ದೀನಿ, ಅವರೆಕಾಳು ಸ್ವಲ್ಪ ಸ್ವಲ್ಪ ಇತ್ಗಿರೋದು ಉಳಿದಿತ್ತು, ಅದನ್ನು ಇಟ್ಕೊಂಡಿದ್ದೀನಿ. ಇದನ್ನು ಕುದೀತಾ ಇರೋ ನೀರಿಗೆ ಹಾಕಿ ಈಗ ಕುದಿಸ್ಕೊಳ್ತೀನಿ. ನೀರು ಕುದೀತಾ ಇರೋದಕ್ಕೆ ಹಾಕಿ ಈಗ ಕುದಿಸ್ತಾ ಇದ್ದೀನಿ. ಕುಕ್ಕರಲ್ಲಿ ಬೇಕಿದ್ದರೂ ಇಟ್ಕೋಬಹುದು. ಸ್ವಲ್ಪ ಹಿತ್ಕಿದ ಬೇಳೆ ಇತ್ತು, ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೇನು ಹಾಕ್ಕೊಳ್ಳೇಬೇಕಂತ ಅಗತ್ಯ ಇಲ್ಲ, ಸ್ವಲ್ಪ ಹೊಂದ್ಕೊಳ್ಳುತ್ತೆ ಇದ್ದರೆ ಅಷ್ಟೆ. ಈಗ ಇದು ಬೆಂದಿದೆ, ಬಿದ್ದಾಗಿದೆ. ಹುಣಸೆ ಬೆಲ್ಲದ ರಸನೂ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಬೆಂದಿರೋ ಕಾಳಿಗೆ ಹಾಕಿ ಕುದಿಸೋಣ. ರುಬ್ಬೋಕ್ಕೆ ಈರುಳ್ಳಿ ಬೇಕಿದ್ರೂ ಹಾಕ್ಕೋಬಹುದು, ಬೇಯಿಸೋಕ್ಕೂ ಹಾಕ್ಕೋಬೋದು ಇಷ್ಟ ಇದ್ದವರು. ಈಗ ಇದು ಆಗಿದೆ. ಶ್ರೀ ಸೃಷ್ಟಿಗೆ ಸ್ವಾಗತ. ಈ ಗೋರಿಕಾಯಿ ಇಟ್ಕೊಂಡಿದ್ದೀನಿ, ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ದೊಡ್ಡ ಊಟದ ಚಮಚ ಒಂದೊಂದೂವರೆ ಚಮಚ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಈಗ ಸಾಸಿವೆ ಚಿಟುಗುಟ್ಟಿದೆ. ಈಗ ಅದಕ್ಕೆ ಈರುಳ್ಳಿ ಮತ್ತು ಹೆಚ್ಚಿರೋ ಗೋರಿಕಾಯಿ ಹಾಕ್ಕೊಳ್ತೀನಿ. ಎರಡನ್ನೂ ಒಟ್ಟಿಗೆ ಹಾಕ್ಕೋಬಹುದು. ಒಂದು ಹೊತ್ತು ಕಲಸೋಣ. ಒಂದು ಸ್ವಲ್ಪ ತೆಂಗಿನ ತುರಿ ಮತ್ತು ಸ್ವಲ್ಪ ಉಪ್ಪು ಮತ್ತು ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ನೀರು ಹಾಕದಲ್ಲೇ ಹೀಗೆ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಇವಾಗಲೇ ಹಾಕ್ಬಿಡೋಣ. ಜಾರ್ ತೊಳೆದಿದ್ದ ನೀರು ಸ್ವಲ್ಪ ಸ್ವಲ್ಪ ಹಾಕಿ ಕಲಸೋಣ. ಇನ್ನೂ ಒಂದು ಚೂರು ನೀರು ಹಾಕ್ಬಹುದು, ಒಂದು ಸ್ವಲ್ಪ ಇಷ್ಟೇ ಇಷ್ಟು ಹಾಕ್ತೀನಿ. ಇಷ್ಟು ಹಾಕಿ ಚೆನ್ನಾಗಿ ಬೆರೆಸೋಣ. ಇದನ್ನು ಚೆನ್ನಾಗಿ ಬೆರೆಸಿ ಇವಾಗ ಇದಕ್ಕೆ ಒಂದು ತಟ್ಟೆ ಮುಚ್ಚಿ ಅದಕ್ಕೆ ತಟ್ಟೆ ಮೇಲೆ ನೀರು ಹಾಕಬೇಕು. ಹೀಗಿದ್ದರೆ ಅದು ತಳ ಬೇಗ ಹತ್ತೋದಿಲ್ಲ, ಚೆನ್ನಾಗಿ ಮಗ್ಗುತ್ತೆ. ಮತ್ತೆ ಮತ್ತೆ ಕಲಸೋದು, ಬೇಗ ಬೇಗ ಕಲಸೋವಂಥ ಅವಶ್ ಅವಶ್ಯಕತೆ ಕೂಡ ಇರೋದಿಲ್ಲ. ಬೇರೆ ಪಲ್ಯ ಮಾಡುವಾಗ ಕೂಡ ಇದನ್ನು ಅನುಸರಿಸಬಹುದು. ಮಗ್ಸೋದಕ್ಕೆ ತುಂಬ ಸುಲಭ ಆಗುತ್ತೆ. ಅನ್ನ ಇರಲಿ. ಮೂರು ಬಟ್ಲು ನೀರು ಇಟ್ಕೊಂಡಿದ್ದೀನಿ, ಅದಕ್ಕೊಂದು ಸ್ವಲ್ಪ ಒಂದು ಚಮಚ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ನೀರು ಕುದಿಸೋಕೆ ಇಡ್ತೀನಿ. ಅಲ್ಲಿ ಮೂರು ಬಟ್ಲಷ್ಟು ಸಜ್ಜೆ ಹಿಟ್ಟಿದೆ. ನೋಡಿ, ಇದು ಹತ್ತು ನಿಮಿಷ ಆಯ್ತು. ಈಗ ಮಧ್ಯ ಒಂದ್ಸಲ ಕಲಸಿದ್ದೆ ಅಷ್ಟೇ. ಆಗ ಮಧ್ಯೆ ಒಂದ್ಸಲ ಕಲಸೋ ಟೈಮಲ್ಲಿ ನೀರೇನಾದರೂ ಪೂರ್ತಿ ಹಿಂಗಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು. ಇಷ್ಟ ಆಗಿದೆ. ಈಗ ಹಿಂಗೆ ತೇವ ತೇವ ಇರಲಿ ಅಂದರೆ ಹಾಗೆ ಇಟ್ಕೋಬೋದು, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಮೆತ್ ಡ್ರೈ ಮಾಡ್ಬೋದು. ಹೋಲ್ಡ್ ಮೆತ್ತಗಾಗಿರುತ್ತೆ ಇಷ್ಟೊತ್ತಿಗೆ. ನೋಡಿ, ಮೆತ್ತಗಾಗಿದೆ ಇದು.
ಇವಾಗ ಇಳಿಸ್ಬಿಟ್ಟು ಬೇಕಿದ್ರೆ ಬೇಕಿದ್ದವರು ನಿಂಬೆ ರಸ ಹಾಕ್ಕೋಬೋದು. ಈ ಥರ ಮಾಡಿ ನೋಡಿ ಒಂದ್ಸಲಿ ನೀವು ಈ ಪಲ್ಯನ ಪ್ರತಿ ಸಲ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಮನೇಲಿ ಏನು ಅಡುಗೆ ಮನೇಲಿ ಒಂಚೂರು ಏನಾದರೂ ಆ ಕಡೆ ಈ ಕಡೆ ಕೆಲಸ ಮಾಡುವಾಗ ಇದನ್ನ ಇಟ್ಬಿಟ್ರೆ ಆಯಿತು, ಮಧ್ಯೆ ಒಂದ್ಸಲಿ ಕಲಸಿದ್ರೆ ಸಾಕು. ಈ ಮೆಥಡಲ್ಲಿ ತುಂಬ ಸುಲಭವಾಗಿ ಮಗ್ಗಿಸ್ಕೋಬಹುದು. ಚಮಚ ಸಕ್ಕರೆ ಬೇಕಿದ್ದರೂ ಹಾಕ್ಕೋಬಹುದು. ಈಗ ನೀರು ಕುದೀತಾ ಇದೆ, ಇದಕ್ಕೆ ಹಿಟ್ಟು ಹಾಕ್ತೀನಿ. ಈಗ ಕೂಡಲೇ ಒಲೆ ಆರಿಸಿ ಇದನ್ನು ಒಂದು ಕೋಲಲ್ಲಿ ಕಲಿಸ್ಬಿಡ್ಬೇಕಷ್ಟೇ. ಹೀಗೆ ಈಗ ಕಲಸಿದ್ದಾಗಿದೆ. ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ನಾದ್ಕೊಳ್ಳೋಣ. ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಈ ರೀತಿ ನಾದ್ಕೊಂಡು ಉಂಡೆ ಮಾಡ್ಕೋಬೇಕು. ಈ ಥರ ಹಿಟ್ಟು ಕೈ ಮಾಡಿಕೊಂಡು ಚೆನ್ನಾಗಿ ಇದನ್ನು ಉಂಡೆ ಮಾಡಿಕೊಂಡು ಈ ಥರ ಹಿಟ್ಟು ಹಾಕ್ಕೊಂಡು ಮತ್ತೆ ಇದನ್ನು ಹಿಟ್ಟು ಹತ್ಕೋಬೇಕು. ಇದು ಜೋಳದ ರೊಟ್ಟಿ ಕೂಡ ಇದೇ ಥರ ತಟ್ತಾರೆ. ಹಿಟ್ಟು ಕಲಿಸ್ಕೊಳ್ಳೋ ಹದ ಸ್ವಲ್ಪ ಒಬ್ಬೊಬ್ಬರು ಒಂದೊಂದು ಥರ ಇರುತ್ತೆ. ಇದು ಸ್ಮೂತಾಗಿದ್ದರೆ ಈ ಥರ ಮಾಡ್ಕೋಬಹುದು. ಕಷ್ಟ ಆದರೆ ನೀವು ಲಟ್ಟಿಸ್ಕೋಬಹುದು. ಈ ಥರ ತಟ್ಕೋಬೋದು. ಚಪಾತಿ ಅಷ್ಟೇ ತೆಳ್ಳಗೆ ಬರುತ್ತೆ. ಈಗ ಕಾದಿರೋ ಹೆಂಚು ಇದಕ್ಕೆ ಇದು ಕೆಳಗಡೆ ಬರುವಂಗೆ ಹಾಕ್ಕೋಬೇಕು. ಇದು ಇನ್ನೊಂದು ಉಂಡೆನ ಈ ಥರ ಬೇಕಿದ್ರೆ ನೀವು ಲಟ್ಟಿಸ್ಕೋಬಹುದು ಚಪಾತಿ ಥರ ಮೆಲ್ಲಗೆ, ತುಂಬ ಮೃದುವಾಗಿರುತ್ತೆ. ಇದಕ್ಕೆ ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ಒದ್ದೆ ಬಟ್ಟೆಲಾದರೂ ಹಚ್ಬೋದು, ಕೈಯಲ್ಲಾದರೂ ಹಚ್ಬೋದು. ಈ ಥರ ತಟ್ಟಿದಾಗ ಮಾತ್ರ ಈ ಥರ ಮಾಡಬೇಕಾಗತ್ತೆ. ತಟ್ಟಿಸಿದ್ರೂ ಪ್ರಯತ್ನ ಮಾಡಬಹುದು ಈ ಥರ ಮಾಡೋಕ್ಕೆ. ಇದಕ್ಕೆ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಇದಕ್ಕೆ ಸುಡೋವಾಗ ಏನು ಎಣ್ಣೆ ಹಾಕೋದಿಲ್ಲ. ಇಷ್ಟು ಸ್ವಲ್ಪ ಬಿಗಿತಾ ಇದ್ದಂಗೆ ಇದನ್ನು ತಿರುವಾಕೊಂಡ್ಬಿಡ್ಬೇಕು. ಇವಾಗ ಪೂರ್ತಿ ಸುಡಬೇಕದು.
ನೀವು ಲಟ್ಸೋ ಹಾಗಿದ್ರೆ ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬಹುದು, ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡು, ಅಥವಾ ಒಂದು ಸುತ್ತು ಹಿಟ್ಟನ್ನು ಕುದಿಸ್ಕೋಬಹುದು. ಇದು ಹಿಟ್ಟು ಹಳೇದಾಗ್ತಾ ಆಗ್ತಾ ಜಿಗಿ ಕಮ್ಮಿ ಆಗುತ್ತೆ, ಅದು ಕೂಡ ನೀವು ಗಮನಿಸ್ಕೊಳ್ಳೇಬೇಕಾಗತ್ತೆ. ಹೊಸದ್ರಲ್ಲಾದರೆ ಸ್ವಲ್ಪ ಜಿಗಿ ಜಾಸ್ತಿ ಇರುತ್ತೆ, ಬೇಗ ಮುರಿಯೋದಿಲ್ಲ. ಹಳೇದಾದಷ್ಟು ಜಿಗಿ ಕಡಿಮೆ ಆಗ್ತಾ ಬರುತ್ತೆ. ಆವಾಗ ಸ್ವಲ್ಪ ಒಂದು ಸುತ್ತು ಕುದಿಸೋದು ಮಾಡ್ಕೋಬೇಕಾಗತ್ತೆ. ನೋಡಿ, ಚಪಾತಿ ಥರನೂ ಲಟ್ಟಿಸ್ಕೋಬಹುದು. ಇದೇ ಹಿಟ್ಟನ್ನು ನೀವು ಇದು ಚಪಾತಿ ಥರ ಲಟ್ಟಿಸ್ಕೊಂಡ್ರೆ ನೀವು ಎಣ್ಣೆ ಹಾಕ್ಕೊಂಡ್ರೆ ಚಪಾತಿ ಥರನೇ ಸುಟ್ಕೋಬಹುದು. ಈ ಥರ ಒದ್ದೆ ಒಣಗಿದ ಬಟ್ಟೆಯಲ್ಲಿ ಈ ಥರ ಒತ್ಕೋಬಹುದು, ಉಬ್ಬುತ್ತೆ. ಮತ್ತೆ ಬೇಕಾದರೆ ಆಪಲ್ ತಿರುವು ಹಾಕ್ಕೋಬೋದು ಈ ಥರ. ವೇಳೆ ಈ ಥರ ಎರಡು ಹದನೂ ನೀವು ಮಾಡೋಕ್ಕೆ ಕಷ್ಟ ಆಯಿತು ಅಂತಂದರೆ ನೀವು ಪ್ರೆಷರಲ್ಲಿ ಪ್ರೆಸ್ ಮಾಡಬಹುದು. ಕೆಳಗಡೆ ಒಬ್ಬಟ್ಟಿನ ಪೇಪರ್ ಹಾಕ್ಕೊಂಬಿಡಿ, ಆವಾಗ ನಿಮ್ಗೆ ಅದು ಎತ್ತೋಕ್ಕಾಗದೇ ಇದ್ರೂ ಹೆಂಚಿನ ಮೇಲೆ ಒಬ್ಬಟ್ಟಿನ ಪೇಪರ್ ಹಾಕ್ಬೋದು. ಆದರೆ ಚಪಾತಿಗೆ ಕೊಟ್ಟಷ್ಟು ಪ್ರೆಷರ್ ಕೊಡೋದು ಬೇಡ. ಪ್ರೆಷರ್ ಇದು ಕಮ್ಮಿ ನೋಡಿಕೊಂಡು ನಿಮ್ಗೆ ಎಷ್ಟು ಕೊಡ್ಬೋದು ಅಂತ ಒಂದೊಂದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಪ್ರೆಷರ್ ಕೊಟ್ಟು ಮಾಡ್ಕೋಬಹುದು. ಯಾರು ಬೇಕಾದರೆ ಅವಾಗ ಮಾಡ್ಕೋಬಹುದು. ನೋಡಿ, ಈಗ ಸಜ್ಜೆ ರೊಟ್ಟಿ, ಗೋರಿಕಾಯಿ ಪಲ್ಯ ಮತ್ತು ಕಾಳಿನ ಗೊಜ್ಜು ಈರುಳ್ಳಿ ಜೊತೆಗೆ ತಿನ್ನೋದಕ್ಕೆ ರೆಡಿಯಾಗಿದೆ. ಇದು ತುಪ್ಪ ಹಾಕಿದ್ದೀನಿ, ಡ್ರೈ ಆಗಿ ಸುಟ್ಟಿರೋದು. ಇದು ಚಪಾತಿ ಥರ ಎಣ್ಣೆ ಹಾಕಿ ಸುಟ್ಟಿರೋದು.